ಯಾವುದೇ ಜ್ಯೋತಿಷ ಶಾಸ್ತ್ರ ಬೇಡ, ಯಾವುದೇ ರೀತಿಯ ಸಿದ್ಧಿಯೂ ಬೇಡ, ಯಾವುದು ಬೇಡ. ಒಂದು ವ್ಯಕ್ತಿಯ ಕೈಯಿಂದ ಊಟ ಮಾಡುವಾಗ ಡೆಫಿನೆಟ್ಟಾಗಿ ಗೊತ್ತಾಗ್ತದೆ ಈ ವ್ಯಕ್ತಿ ಹೇಗೆ ಅಂತೇಳಿ. ಅಷ್ಟು ವಿಚಾರ ಉಂಟು. ಅಡುಗೆ ಮನೆಯಲ್ಲಿ ಯಾರಾದರೊಬ್ಬರು ಸರಿಯಾಗಿದ್ದರೆ, ಪರ್ಫೆಕ್ಟಾಗಿದ್ದರೆ ಎಲ್ಲ ವಿಚಾರದಲ್ಲಿ ಅದು ಅಮೃತಕ್ಕೆ ಸಮವಾಗ್ತದೆ. ಆ ಅಡುಗೆ ಅಮೃತಕ್ಕೆ ಸಮ ಆಗ್ತದೆ. ಅದು ಹೇಗೆ ಸಾಧ್ಯ? ಅದು ಹೇಗೆ ಅಮೃತವಾಗುವುದು? ಶುದ್ಧ ಮನಸ್ಸಿದ್ದರೆ. ಈ ಶುದ್ಧ ಮನಸ್ಸು ಬರುವುದು ಹೇಗೆ? ಶುದ್ಧ ಮನಸ್ಸು ಬರುವುದು ಹೇಗೆ ಗೊತ್ತುಂಟಾ? ಈ ಪ್ರಪಂಚ ಶಕ್ತಿ ತನ್ನ ಒಳಗೆ ಬರುವಾಗ, ಕಾಸ್ಮಿಕ್ ಎನರ್ಜಿ, ಈ ಪ್ರಪಂಚ ಶಕ್ತಿ ಯಾವಾಗ ತನ್ನ ಒಳಗೆ ಬರ್ತದೋ ಆವಾಗ ಆ ಮನಸ್ಸು ತನ್ನಿಂತಾನಾಗಿ ಶುದ್ಧ ಆಗ್ತದೆ. ಈ ಪ್ರಪಂಚ ಶಕ್ತಿ ಈಗ ಇದೆ, ನಮ್ಮನ್ನು ಹೊರಗಿನಿಂದ ಕಾಪಾಡ್ತಾ ಉಂಟು, ನಮ್ಮ ಒಳಗೆ ಹೋಗ್ತಾ ಇಲ್ಲ. ತನ್ನ ಒಳಗೆ ಉಂಟು, ಅದು ಅದರ ಕೆಲಸ ಮಾಡ್ತಾ ಉಂಟು, ಪ್ರಪಂಚ ಶಕ್ತಿ ಕೆಲಸ ಮಾಡ್ತಾನೆ ಉಂಟು. ಆದರೆ ಅದರ ಅರಿವು ಅವನಿಗಿಲ್ಲ.